ಸ್ತೋತ್ರದ ಅರ್ಥಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಂದೇ ವಂದ್ಯಂ ಸದಾನಂದಂ ವಾಸುದೇವಂ ನಿರಂಜನಂ ಇಂದಿರಾಪತಿಮಾದ್ಯಾದಿ ವರದೇಶ ವರಪ್ರದಂ. ಮಧ್ವಾಚಾರ್ಯರು ರಚನೆ ಮಾಡಿಕೊಟ್ಟಿರುವಂತಹ ದ್ವಾದಶ ಸ್ತೋತ್ರ, ಅದರಲ್ಲಿ ಎರಡನೇ ಅಧ್ಯಾಯದ ಕೊನೆಯ ಎರಡು ಶ್ಲೋಕಗಳ ಚಿಂತನೆಯನ್ನು ನಾವು ಇವತ್ತು ಮಾಡೋಣ. ನಾನು ಶ್ಲೋಕ ಹೇಳ್ತೀನಿ, ನೀವು ಹಾಗೆ ಅಲ್ಲೇ ಹೇಳಿ. ಅಜಾಯ ಜನಯಿತ್ರೇಸ್ಯ ವಿಜಿತಾಖಿಲ ದಾನವ ಅಜಾದಿ ಪೂಜ್ಯಪಾದಾಯ ನಮಸ್ತೆ ಗರುಡಧ್ವಜ. ಈ ಒಂದು ಶ್ಲೋಕದಲ್ಲಿ ಪರಮಾತ್ಮ ಎಲ್ಲವನ್ನೂ ಸೃಷ್ಟಿ ಮಾಡಿದವನು ಮತ್ತು ಎಲ್ಲರಿಂದ ಪೂಜ್ಯ ಪಾದ, ಎಲ್ಲರಿಂದ ಕೂಡ ಪರಮಾತ್ಮನನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೆ. ಎಲ್ಲರನ್ನು ಗೆದ್ದವನು, ಎಲ್ಲ ದಾನವರನ್ನು ಕೂಡ ಗೆದ್ದವನು, ಅಂತಹ ಪರಮಾತ್ಮನಿಗೆ ನಮಸ್ಕಾರ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಮೊದಲ ಪದ ಅಜಾಯ ಎಂಬುದಾಗಿ. ಅಜಾಯ ಎನ್ನುವಂತಹ ಶಬ್ದಕ್ಕೆ ಅರ್ಥ ನಾವೆಲ್ಲರೂ ಜ, ಯಾಕೆಂದ್ರೆ ನಮಗೆಲ್ಲ ಜನ್ಮ ಇದೆ, ಹುಟ್ಟಿದೆ, ಸಾವಿದೆ, ಆದ್ರಿಂದಾಗಿ ನಾವೆಲ್ಲ ಜ ಅಂತ ಕರ್ಸ್ಕೊಳ್ತೇವೆ. ಯಾರ್ಯಾರು ಹುಟ್ಟುತ್ತಾರೋ ಅವರೆಲ್ಲ ಜ ಅಂತ ಕರ್ಸ್ಕೊಳ್ತಾರೆ. ಪರಮಾತ್ಮ ಅಜ ಅಂದ್ರೆ ಹುಟ್ಟಿಲ್ಲದೆ ಇರುವವನು ಅಂತ. ಪರಮಾತ್ಮನಿಗೆ ಹುಟ್ಟು ಎಂಬುದು ಇಲ್ಲ, ಅವನು ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಜ ಎಂಬುದಾಗಿ ಹೆಸರು. ಅಂತಹ ಅಜನಿಗೆ, ಪರಮಾತ್ಮನಿಗೆ ಎಂಬುದಾಗಿ ಅಜಾಯ ಶಬ್ದಕ್ಕೆ ಅರ್ಥ. ಮುಂದಿನ ಶಬ್ದ ಅಸ್ಯ ಜನಯಿತ್ರೇ ಅಂತ. ಅಸ್ಯ ಜನಯಿತ್ರೇ ಅಂತ ಹೇಳಿದ್ರೆ ಅಸ್ಯ ಅಂದ್ರೆ ಇದರ ಅಂತ. ಇದರ ಅಂದ್ರೆ ಯಾವುದರ ಅಂತ ಹೇಳಿದ್ರೆ ಅದಕ್ಕೆ ವಿಶ್ವಪತಿ ತೀರ್ಥರು ವ್ಯಾಖ್ಯಾನ ಮಾಡ್ಬೇಕಾದ್ರೆ ಪ್ರಮಾಣ ಸಿದ್ಧಸ್ಯ ಜೀವ ಸಮೂಹಸ್ಯ ಎಂಬುದಾಗಿ ಹೇಳ್ತಾರೆ. ಅಂದ್ರೆ ನಮಗೆಲ್ಲರಿಗೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಈ ಎಲ್ಲ ಜೀವರು, ನಾವೆಲ್ಲರೂ ಕೂಡ ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರಗಳು, ಹೀಗೆ ಎಲ್ಲವನ್ನೂ ಕೂಡ ಜನಯಿತ್ರೆ, ಸೃಷ್ಟಿ ಮಾಡಿದವನು ಎಂಬುದಾಗಿ ಅರ್ಥ. ನಮಗೆಲ್ಲರಿಗೂ ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಈ ಎಲ್ಲ ಜೀವ ಸಮೂಹವನ್ನು, ಮನುಷ್ಯರು, ಪ್ರಾಣಿಗಳು, ಪಕ್ಷಿಗಳು ಮುಂತಾದಂತಹ ಎಲ್ಲರನ್ನೂ ಕೂಡ ಜನಯಿತ್ರೆ, ಜನಯಿತ್ರೆ ಅಂತ ಹೇಳಿದ್ರೆ ಸೃಷ್ಟಿ ಮಾಡಿದವನು, ಅವರನ್ನೆಲ್ಲ ಎಲ್ಲರನ್ನೂ ಕೂಡ ಹುಟ್ಟಿಸಿದವನು ಅಂತ. ಇದು ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಮೊದಲು ನೋಡಿದಂತೆ ಸ್ವಯಂ ಪರಮಾತ್ಮನಿಗೆ ಹುಟ್ಟಿಲ್ಲ, ಆದರೆ ಇಡೀ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ. ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ ಅಂತ ಹೇಳಿದ್ರೆ ಅವರಿಗೆ ವಾಸ್ತವಿಕವಾಗಿ ಹುಟ್ಟಿಲ್ಲ. ಪರಮಾತ್ಮ ಹೇಗೆ ಅನಾದಿ ನಿತ್ಯನೋ ನಾವು ಅನಾದಿ ನಿತ್ಯರು. ಹಾಗಾಗಿ ನಮ್ಮನ್ನು ಸೃಷ್ಟಿ ಮಾಡೋದು ಅಂತ ಹೇಳಿದ್ರೆ ನಮಗೆ ಒಂದು ದೇಹವನ್ನು ಕೊಡುವುದು, ಮನುಷ್ಯ ದೇಹನೋ, ಪ್ರಾಣಿ ದೇಹನೋ, ಪಕ್ಷಿ ದೇಹನೋ, ನಮ್ಮ ನಮ್ಮ ಕರ್ಮಕ್ಕೆ ಅನುಸಾರವಾಗಿ ಒಂದೊಂದು ದೇಹವನ್ನು ಕೊಡುವುದೇನೆ ಅದು ಸೃಷ್ಟಿ ಮಾಡೋದು ಅಂತ ಕರ್ಸ್ಕೊಳ್ಳುತ್ತೆ. ಹೀಗೆ ನಮ್ಮನ್ನೆಲ್ಲರನ್ನು ಕೂಡ ಸೃಷ್ಟಿ ಮಾಡಿದವನು ಪರಮಾತ್ಮ. ಇನ್ನೊಂದು ಅರ್ಥ ಅಜಾಯ ಜನಯಿತ್ರೆ ಅಂತ ಹೇಳಿದ್ರೆ ಇದು ನಾವು ಒಟ್ಟಿಗೆ ಇಟ್ಕೊಳ್ಬೇಕು. ಅಜ ಎನ್ನುವಂತ ಶಬ್ದ ಪರಮಾತ್ಮನ ಹೇಗೆ ಹೇಳುತ್ತೋ ಅದೇ ರೀತಿಯಾಗಿ ಚತುರ್ಮುಖ ಬ್ರಹ್ಮದೇವರನ್ನು ಕೂಡ ಅಜ ಎನ್ನುವಂತ ಶಬ್ದ ಹೇಳುತ್ತೆ. ಹೇಗೆ ಅಂದ್ರೆ ಅ ಅನ್ನುವಂತ ಶಬ್ದಕ್ಕೆ ಪರಮಾತ್ಮ ಅಂತ ಅರ್ಥ ಇದೆ. ಹ್ಮ್ ಶಾಸ್ತ್ರಗಳಲ್ಲಿ ಅ ಆ ಅಂ ಅಹ ಪುರಾಣ ಶ್ರೀ ವ್ಯಾಸೋ ಶಾಖಾ ಸಹಸ್ರಕೃತ ಎಂಬುದಾಗಿ ಅ ಆ ಅಂ ಅಹ ಎನ್ನುವಂತಹ ನಾಲ್ಕು ಅಕ್ಷರಗಳು ವಿಶೇಷವಾಗಿ ಪರಮಾತ್ಮನನ್ನು ಹೇಳ್ತವೆ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಅ ಕ ಯ ಪ್ರ ವಿ ಸಂ ಭೂ ಮ ಸ ಖ ಹ ಈ ಹನ್ನೊಂದು ಅಕ್ಷರಗಳು ವಿಶೇಷವಾಗಿ ಪರಮಾತ್ಮನ ಹೇಳ್ತವೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಅ ಎನ್ನುವಂತಹ ಅಕ್ಷರ ಅದು ಪರಮಾತ್ಮನನ್ನು ಹೇಳುವಂತಹ ಅಕ್ಷರ. ಹಾಗಾಗಿ ಅಜ ಅಂತ ಹೇಳಿದ್ರೆ ಸಾಕ್ಷಾತ್ ಪರಮಾತ್ಮನಿಂದಾಗಿಯೇ ಹುಟ್ಟಿದವನು ಪರಂ ಆ ಬ್ರಹ್ಮದೇವರು. ಹಾಗಾಗಿ ಅವರಿಗೆ ಅ ಎಂಬುದಾಗಿ ಹೆಸರು. ಸಾಕ್ಷಾತ್ ಅ ಇಂದಲೇ, ಅ ಅಂತ ಹೇಳಿದ್ರೆ ಪರಮಾತ್ಮ, ಅವನಿಂದಾಗಿ ಹುಟ್ಟಿದವರು ಅಂತ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಪರಮಾತ್ಮನಿಂದಾಗಿ ಹುಟ್ಟಿದವರು, ಆದ್ರೆ ನೇರವಾಗಿ ಪರಮಾತ್ಮನಿಂದ ಅಲ್ಲ, ತಂದೆ ತಾಯಿಗಳಿಂದಾಗಿ ನಾವೆಲ್ಲರೂ ಕೂಡ ಭೂಮಿಯಲ್ಲಿ ಹುಟ್ಟಿರ್ತೇವೆ. ಆದ್ರೆ ಚತುರ್ಮುಖ ಬ್ರಹ್ಮದೇವರು ಹಾಗಲ್ಲ, ಸಾಕ್ಷಾತ್ ಪರಮಾತ್ಮನಿಂದಾಗಿಯೇನೆ, ಅವನ ನಾಭಿ ಕಮಲದಿಂದಾಗಿಯೇನೆ ಅವತಾರ ಮಾಡಿದವರು ಅದು ಬ್ರಹ್ಮದೇವರು. ಹಾಗಾಗಿ ಅವರಿಗೆ ಅಜ ಎಂಬುದಾಗಿ ಹೆಸರು. ಅ ಎನ್ನುವಂತಹ ಪರಮಾತ್ಮನಿಂದಾಗಿ ಹುಟ್ಟಿದವರು ಅಂತ. ಹಾಗಾಗಿ ಅಜ ಅಂತ ಹೇಳಿದ್ರೆ ಚತುರ್ಮುಖ ಬ್ರಹ್ಮದೇವರು. ಅಜನಿಗೆ ಜನಯಿತ್ರೆ ಅಂದ್ರೆ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದವನು, ಅವರನ್ನು ಹುಟ್ಟಿಸಿದವನು ಪರಮಾತ್ಮ. ಹೀಗೆ ಎರಡು ರೀತಿಯ ಅರ್ಥ. ಒಂದು ಅರ್ಥ ಸ್ವಯಂ ಹುಟ್ಟಿಲ್ಲದೆ ಇರುವವನು ಪರಮಾತ್ಮ, ಇಡೀ ಜಗತ್ತನ್ನು ಸೃಷ್ಟಿ ಮಾಡಿದವನು ಅಂತ.
ಇನ್ನೊಂದು ಅರ್ಥ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದವನು ಪರಮಾತ್ಮ ಎಂಬುದಾಗಿ ಅರ್ಥ. ಹೀಗೆ ಇಲ್ಲಿ ಜಗತ್ತನ್ನು ಸೃಷ್ಟಿ ಮಾಡಿದವನು ಎಂಬುದಾಗಿ ಹೇಳ್ತಾರೆ. ಇದರಲ್ಲಿ ವ್ಯಾಖ್ಯಾನ ಮಾಡಬೇಕಾದ್ರೆ ವಿಶ್ವಪತಿ ತೀರ್ಥರು ಒಂದು ಮಾತು ಹೇಳ್ತಾರೆ. ಜನಯಿತ್ರೆ ಅಂದ್ರೆ ಮುಕ್ತೇಹೇ ಪೂರ್ವಂ ದೇಹ ಯೋಗ ಲಕ್ಷಣ ಜನ್ಮದಾತ್ರೆ ಅಂತ. ಅಂದ್ರೆ ಹುಟ್ಟಿಸೋದು ಅಂದ್ರೆ ಏನಂದ್ರೆ ಅವ್ರು ಹೇಳುವಂತೆ ಅನೇಕ ಸಾಧಕರಾದಂತಹ ಯೋಗ್ಯರು ಅವರೇನ್ ಮಾಡ್ತಾರೆ, ಮೋಕ್ಷಕ್ಕೆ ಹೋಗ್ತಾರೆ. ಮೋಕ್ಷಕ್ಕೆ ಹೋಗುವುದಕ್ಕಿಂತ ಮುಂಚೆ ಅವರಿಂದ ಸಾಧನೆ ಆಗಬೇಕು. ಮೋಕ್ಷಕ್ಕೆ ಯೋಗ್ಯರು ಅಂದ ತಕ್ಷಣ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಹೋಗ್ಲಿಕ್ಕೆ ಏನು ಸಾಧನೆ ಬೇಕೋ ಆ ಸಾಧನೆ ಮಾಡಿಕೊಂಡಾಗ, ಅಷ್ಟು ಸಾಧನೆ ಆದಾಗ ಮೋಕ್ಷಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ಸಾಧನೆ ಆಗಬೇಕು ಅಂತ ಹೇಳಿದ್ರೆ ಸಾಧನೆ ಮಾಡ್ಲಿಕ್ಕೆ ಅನುಕೂಲವಾದಂತಹ ದೇಹ ಬೇಕು. ಹಾಗಾಗಿ ಪರಮಾತ್ಮ ಏನ್ ಮಾಡ್ತಾನೆ, ಮೋಕ್ಷಕ್ಕೆ ಹೋಗೋದಕ್ಕೆ ಅದಕ್ಕೆ ಬೇಕಾದಂತಹ ಸಾಧನೆಯನ್ನು ಮಾಡಿಕೊಳ್ಳೋದಕ್ಕೆ ಪರಮಾತ್ಮ ನಮಗೆ ಈ ಒಂದು ದೇಹ ಯೋಗ ಅಂದ್ರೆ ದೇಹವನ್ನು ಕೊಡುವುದೇ ಒಂದು ರೀತಿಯಾಗಿ ಹುಟ್ಟಿಸುವುದು ಅಂತ ವಿಶ್ವಪತಿ ತೀರ್ಥರು ಹೇಳ್ತಾರೆ. ಅದನ್ನೇ ಹೀಗೆ ಅದನ್ನೇ ಆ ಸ್ಕಂದ ಪುರಾಣದಲ್ಲಿ ಒಂದು ಮಾತು ಬರುತ್ತೆ, ಅದನ್ನು ವಿಶ್ವಪತಿ ತೀರ್ಥರು ವ್ಯಾಖ್ಯಾನದಲ್ಲಿ ಹೇಳ್ತಾರೆ. ಸ್ವದೇಹ ಯೋಗ ವಿಗಮೌ ನಾಮ ಜನ್ಮ ಮೃತಿಪುರ ಇಷ್ಯೇತೆ ಹೇವ ಜೀವಸ್ಯ ಮುಕ್ತೇರ್ನತು ಹರೇ ಕ್ವಚಿತ್ ಎಂಬುದಾಗಿ ಜೀವನಿಗೆ ಜನ್ಮ ಮತ್ತು ಮೃತಿ ಅಂದ್ರೆ ಹುಟ್ಟು ಮತ್ತೆ ಸಾವು ಅಂದ್ರೆ ಅದು ನೇರವಾಗಿ ಹುಟ್ಟುವುದು ಸಾಯುವುದು ಅಂತ ಅರ್ಥ ಅಲ್ಲ. ಸ್ವದೇಹ ಯೋಗ ವಿ ವಿಗಮವು ಅಂತ ಅಂದ್ರೆ ದೇಹ, ಒಂದು ದೇಹದಲ್ಲಿ ಅವನು ಪ್ರವೇಶ ಮಾಡಿದರೆ ಅದು ಹುಟ್ಟು ಅಂತ, ಆ ದೇಹದಿಂದಾಗಿ ಹೊರಗಡೆ ಬಂದರೆ ಅದೇ ಸಾವು ಅಂತ ಅರ್ಥ ಹೊರತು ಜೀವ ಅವನು ಅನಾದಿ ನಿತ್ಯ, ಅವನಿಗೆ ಹುಟ್ಟು ಸಾವು ಅನ್ನೋದು ಇಲ್ಲ ಅಂತ. ಇಷ್ಯೇತೆ ಹೇವ ಜೀವಸ್ಯ, ಇವೆರಡೂ ಕೂಡ ಇರೋದು ಯಾರಿಗೆ? ಜೀವನಿಗೆ ಮಾತ್ರ. ಅಂದ್ರೆ ದೇಹ ಸಿಗುವುದು ಅಂದ್ರೆ ಹುಟ್ಟುವುದು ಸಾಯುವುದು ಅನ್ನೋದು, ದೇಹ ಸಿಗುವುದು, ದೇಹ ಮತ್ತೆ ದೇಹದಿಂದಾಗಿ ಹೊರಗಡೆ ಬರುವುದು ಅನ್ನೋದು ಇರೋದು ಕೇವಲ ಜೀವನಿಗೆ ಮಾತ್ರ. ಅದು ಯಾವಾಗ ಅಂತ ಹೇಳಿದ್ರೆ ಮುಕ್ತೇಹೆ, ಮುಕ್ತಿ ಸಿಗುವ ತನಕ, ಮೋಕ್ಷಕ್ಕೆ ಹೋಗುವ ತನಕ ಮಾತ್ರ ಈ ಹುಟ್ಟು ಸಾವು ಅನ್ ಅನ್ನೋದು ಇರುತ್ತೆ. ಮೋಕ್ಷಕ್ಕೆ ಹೋದ ನಂತರ ಈ ಹುಟ್ಟು ಸಾವು ಎನ್ನುವುದು ಜೀವರಿಗೆ ಇರೋದಿಲ್ಲ. ಅಲ್ಲಿಂದ ಅವರು ಶಾಶ್ವತವಾಗಿ ಮೋಕ್ಷದ ಸುಖವನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಇದು ಜೀವರಿಗೆ ಮಾತ್ರ ಇರುವುದು. ನತು ಹರೇಹೇ ಕ್ವಚಿತ್, ಹರೇಹೇ ಅಂತ ಹೇಳಿದ್ರೆ ಪರಮಾತ್ಮನಿಗೆ, ಪರಮಾತ್ಮನಿಗೆ ಈ ಹುಟ್ಟು ಸಾವು ಎನ್ನುವುದು ಇಲ್ಲ, ಜೀವರಿಗೆ ಮಾತ್ರ ಇರುವುದು ಅಂತ ಸ್ಕಂದ ಪುರಾಣದಲ್ಲಿ ಒಂದು ಮಾತನ್ನು ವೇದವ್ಯಾಸ ದೇವರು ಹೇಳ್ತಾರೆ. ಅದನ್ನು ಇಲ್ಲಿ ವಿಶ್ವಪತಿ ತೀರ್ಥರ ಉದಾಹರಣೆಯಾಗಿಯೇ ಕೊಟ್ಟು ಎಲ್ಲ ಜೀವರಿಗೂ ಕೂಡ ಜನ್ಮವನ್ನು ಕೊಡುವವನು ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಅಜಾಯ ಜನಯಿತ್ರೆ ಅಸ್ಯ ಅನ್ನೋದಕ್ಕೆ ಇಷ್ಟು ಅರ್ಥ.
ಮುಂದಿನ ಶಬ್ದ ವಿಜಿತಾಖಿಲ ದಾನವ ಅಂತ. ದಾನವ ಅಂತ ಹೇಳಿದ್ರೆ ಯಾರ್ಯಾರು ಧನುವಿನ ಮಕ್ಕಳು ಅವರೆಲ್ಲರೂ ಕೂಡ ದಾನವರು ಅಂತ. ಅಂದ್ರೆ ಕಶ್ಯಪ ಋಷಿಗಳ ಅವರಿಗೆ ಅನೇಕ ಹೆಂಡತಿಯರು, ಅವರಲ್ಲಿ ಒಬ್ಬಳು ಧನು ಅಂತ. ಆ ಧನುದೇವಿಯಲ್ಲಿ ಹುಟ್ಟಿದವರು ದಾನವರು ಅಂತ. ಹಾಗಾಗಿ ದಾನವರು ಅಂತ ಹೇಳಿ ಧನುದೇವಿಯ ಮಕ್ಕಳು, ಕ್ರೂರ ಸ್ವಭಾವದವರು. ಅಖಿಲ, ಅಖಿಲ ಅಂದ್ರೆ ಎಲ್ಲ ಅಂತ, ವಿಜಿತ ಅಂದ್ರೆ ಗೆದ್ದಿದ್ದು ಅಂತ. ಅಂದ್ರೆ ಎಲ್ಲ ದಾನವರನ್ನು ಕೂಡ ಗೆದ್ದಂಥವನು ಪರಮಾತ್ಮ, ಎಲ್ಲ ದಾನವರಿಗಿಂತಲೂ ಕೂಡ ಶ್ರೇಷ್ಠ ಪರಾಕ್ರಮಶಾಲಿ ಪರಮಾತ್ಮ ಎಂಬುದಾಗಿ ಹೇಳ್ತಾ ಇದ್ದಾರೆ. ವಿಜಿತಾಖಿಲ ದಾನವ ಶಬ್ದಕ್ಕೆ ಇಷ್ಟು ಅರ್ಥ. ಇದು ಒಂದು ರೀತಿಯಾದಂತಹ ಅರ್ಥ. ಇಲ್ಲಿ ವಿಜಯಧ್ವಜ ತೀರ್ಥರು ಇನ್ನೊಂದು ರೀತಿಯಾಗಿ ಅರ್ಥ ಮಾಡ್ತಾರೆ. ವಿಜಿತಾಖಿಲ ದಾನವ ಅಂದ್ರೆ ಸಾಮಾನ್ಯವಾಗಿ ಎಲ್ಲ ದಾನವರನ್ನು ಕೂಡ ಗೆದ್ದವನು ಅಂತ ಅರ್ಥ. ಇನ್ನೊಂದು ಅರ್ಥ, ವಿ ಅನ್ನುವಂತಹ ಶಬ್ದಕ್ಕೆ ಗರುಡ ಅಂತ ಅರ್ಥ ಇದೆ. ವಿಹಿ ಪಕ್ಷಿ ಪರಮಾತ್ಮನೋಹೋ ಅಂತ, ವಿ ಶಬ್ದಕ್ಕೆ ಪಕ್ಷಿ ಅಂತ ಅರ್ಥಾತ್ ಗರುಡ ಅಂತ ಅರ್ಥ ಇದೆ. ಇನ್ನೊಂದು ಪರಮಾತ್ಮ ಅಂತ ಅರ್ಥ ಇದೆ. ಇಲ್ಲಿ ವಿಜಿತಾಖಿಲ ದಾನವ ಅಂತ ಹೇಳಿದ್ರೆ, ವಿ ಅಂತ ಹೇಳಿದ್ರೆ ಗರುಡ, ಗರುಡನಿಂದಾಗಿ ಎಲ್ಲ ದಾನವರನ್ನು ಕೂಡ ಗೆದ್ದವನು ಪರಮಾತ್ಮ. ಪರಮಾತ್ಮ ಎಲ್ಲ ದಾನವರನ್ನು ಗೆಲ್ಲೋದು ಸರಿ, ಗರುಡನಿಂದ ಗೆಲ್ಲೋದು ಅದಕ್ಕೆ ಆಂತರ್ಯ ಏನು ಅಂತ ಹೇಳಿದ್ರೆ, ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಮಧ್ವಾಚಾರ್ಯ ಹೇಳ್ತಾರೆ ಅದನ್ನ. ತದಾ ಜಗಾಮ ಕೇಶವೋ ಜವೇನ ಕುಂಡಿನಂಪುರಂ ಸ್ಮೃತೋತ ತೇನ ಪಕ್ಷಿರಾಟ್ ಸಮಾಜಗಾಮ ಕೇಶವಂ ಪತತ್ರ ವಾಯುನಾಸ್ಯತೆ ನರೇಶ್ವರ ಪ್ರಪಾತಿತಾಃ ಯದೀದೃಶಂ ಪತತ್ರಿಣೋ ಬಲಂ ಹರೇ ಕಿಮುಚ್ಯತೆ ಅಂತ. ಕುಂಡಿನಪುರ ಅಂದ್ರೆ ರುಕ್ಮಿಣಿಯ ನಗರ. ಆ ನಗರಕ್ಕೆ ಪರಮಾತ್ಮ ಹೋಗ್ತಾನೆ. ಪರಮಾತ್ಮ ಹೋದಾಗ ಗರುಡನನ್ನು ಒಂದು ಕ್ಷಣ ಸ್ಮರಣೆ ಮಾಡ್ತಾನೆ. ಸ್ಮರಣೆ ಮಾಡಿದ ತಕ್ಷಣ ಗರುಡ ವಾಯುವೇಗದಿಂದಾಗಿ ಬಂದು ಪತತ್ರ ವಾಯುನ ಆಸ್ಯ, ಪತತ್ರ ಅಂತ ಹೇಳಿದ್ರೆ ಆ ಅದರ ರೆಕ್ಕೆ, ಪಕ್ಷಿಗಳಿಗೆ ಪತತ್ರ ಅಂತ ಹೆಸರು. ಆ ರೆಕ್ಕೆಯ ಗಾಳಿಯಿಂದಾಗಿ ಎಲ್ಲ ದಾನವರು ಅಂದ್ರೆ ಆ ದುಷ್ಟ ಸ್ವಭಾವದ ಎಲ್ಲರೂ ಕೂಡ ಅಲ್ಲಿ ಬಿದ್ದು ಬಿಡ್ತಾರೆ. ಅದಕ್ಕೆ ಮಧ್ವಾಚಾರ್ಯಲ್ಲಿ ಹೇಳ್ತಾರೆ, ಯದೀದೃಶಂ ಪತತ್ರಿಣೋ ಬಲಂ ಹರೇ ಕಿಮುಚ್ಚತೆ ಅಂತ. ಪರಮಾತ್ಮನ ವಾಹನವಾದಂತಹ ಒಂದು ಹಕ್ಕಿಗೇನೆ, ಗರುಡನಿಗೇನೆ ಎಷ್ಟು ಸಾಮರ್ಥ್ಯ ಇದೆ ಅಂತ ಹೇಳಿದ್ರೆ ಪರಮಾತ್ಮನಿಗೆ ಎಷ್ಟು ಸಾಮರ್ಥ್ಯ ಇದೆ ಊಹಿಸಿ ಎಂಬುದಾಗಿ ಆಚಾರ್ಯರು ತಾತ್ಪರ್ಯ ನಿರ್ಣಯದಲ್ಲಿ ಹೇಳ್ತಾರೆ. ಹಾಗಾಗಿ ವಿಜಿತಾಖಿಲ ದಾನವ ಶಬ್ದಕ್ಕೆ ಅರ್ಥ ಒಂದು ಅರ್ಥ ಎಲ್ಲ ದಾನವರನ್ನು ಗೆದ್ದವನು ಪರಮಾತ್ಮ ಅಂತ. ಇನ್ನೊಂದು ಅರ್ಥ ತನ್ನ ವಾಹನವಾದಂತ ವಿ ಇಂದ, ವಿ ಅಂತ ಹೇಳಿದ್ರೆ ಗರುಡ, ಗರುಡನಿಂದಾಗಿಯೇನೆ ಎಲ್ಲ ದಾನವರನ್ನು ದುಷ್ಟರನ್ನು ಗೆದ್ದಂಥವನು, ಅವನ ರೆಕ್ಕೆಯ ಗಾಳಿಯಿಂದಲೇನೆ ಎಲ್ಲರನ್ನು ಗೆದ್ದಂಥವನು ಎಂಬುದಾಗಿ ಅರ್ಥ. ಹೀಗೆ ವಿಜಿತಾಖಿಲ ದಾನವ. ನೆಕ್ಸ್ಟು ಅಜಾದಿ ಪೂಜ್ಯಪಾದಾಯ ಅಂತ. ಅಜಾದಿ ಪೂಜ್ಯಪಾದಾಯ ಶಬ್ದಕ್ಕೆ ಅರ್ಥ ಹಿಂದೆ ನಾವು ನೋಡಿದಂತೆ ಅಜ ಅಂತ ಹೇಳಿದ್ರೆ ಪರಮಾತ್ಮನಿಂದಾಗಿ ಹುಟ್ಟಿದಂತಹ ಚತುರ್ಮುಖ ಬ್ರಹ್ಮದೇವರು, ಆದಿ ಅಂತ ಹೇಳಿದ್ರೆ ಮೊದಲಾದವರು ಅಂತ, ಬ್ರಹ್ಮದೇವರೇ ಮೊದಲಾದಂತಹ ಸಕಲ ದೇವಾನು ದೇವತೆಗಳಿಂದಾಗಿ ಪೂಜ್ಯ ಪಾದಾಯ, ಅವರೆಲ್ಲರೂ ಕೂಡ ಪರಮಾತ್ಮನ ದಿವ್ಯವಾದಂತಹ ಪಾದಗಳನ್ನು ಪೂಜಿಸ್ತಾ ಇದ್ದಾರೆ, ನಮಸ್ಕರಿಸ್ತಾ ಇದ್ದಾರೆ. ಅಂತಹ ಗರುಡಧ್ವಜ, ಗರುಡಧ್ವಜ ಅಂತ ಹೇಳಿದ್ರೆ ಪರಮಾತ್ಮನ ಯಾವ ರಥದ ಧ್ವಜದಲ್ಲಿ ಗರುಡ ದೇವರಿದ್ದಾರೆ, ಅಂತಹ ಗರುಡಧ್ವಜ, ಗರುಡಧ್ವಜನಾದಂತಹ ಪರಮಾತ್ಮನಿಗೆ ನಮಸ್ಕಾರ ಎಂಬುದಾಗಿ ಹೇಳ್ತಾ ಇದ್ದಾರೆ. ಹೀಗೆ ಅಜಾಯ ಜನಯಿತ್ರೇಸ್ಯ ವಿಜಿತಾಖಿಲ ದಾನವ ಅಜಾದಿ ಪೂಜ್ಯ ಪಾದಾಯ ನಮಸ್ತೆ ಗರುಡಧ್ವಜ ಅಂತ. ಅಜಾಯ ಅಂತ ಹೇಳಿದ್ರೆ ಹುಟ್ಟಿಲ್ಲದೆ ಇರುವಂಥವನು, ಎಲ್ಲವನ್ನೂ ಸೃಷ್ಟಿ ಮಾಡಿದವನು. ಇನ್ನೊಂದು ಅರ್ಥ ಬ್ರಹ್ಮದೇವರನ್ನು ಸೃಷ್ಟಿ ಮಾಡಿದವನು. ವಿಜಿತಾಖಿಲ ದಾನವ, ಎಲ್ಲ ದೈತ್ಯರನ್ನು ಗೆದ್ದಂಥವನು. ಇನ್ನೊಂದು ಅರ್ಥ ವಿ ಅಂತ ಹೇಳಿದ್ರೆ ಗರುಡ, ಗರುಡನ ಮೂಲಕ ಎಲ್ಲ ದೈತ್ಯರನ್ನು ಗೆದ್ದಂಥವನು ಪರಮಾತ್ಮ. ಮತ್ತೆ ಅಜಾದಿ ಪೂಜ್ಯ ಪಾದಾಯ, ಬ್ರಹ್ಮದೇವರೇ ಮೊದಲಾದಂತಹ ದೇವಾನುದೇವತೆಗಳಿಂದಾಗಿ ನಮಸ್ಕರಿಸಲ್ಪಟ್ಟಂತಹ ಪಾದವುಳ್ಳವನೇ ಗರುಡಧ್ವಜ, ಧ್ವಜದಲ್ಲಿ ಗರುಡನನ್ನು ಉಳ್ಳವನೇ ತೇ ನಮಃ, ನಿನಗೆ ನಮಸ್ಕಾರ ಎಂಬುದಾಗಿ ಈ ಒಂದು ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಕೊನೆಯ ಶ್ಲೋಕ ಒಂಬತ್ತನೇ ಶ್ಲೋಕ ನಾನು ಹೇಳ್ತೇನೆ, ನೀವು ಹೇಳಿ. ಇಂದಿರಾ ಮಂದಸಾಂದ್ರಾಗ್ರೆ ಕಟಾಕ್ಷ ಪ್ರೇಕ್ಷಿತಾತ್ಮನೆ ಅಸ್ಮದಿಷ್ಟೈಕ ಕಾರ್ಯಾಯ ಪೂರ್ಣಾಯ ಹರಯೇ ನಮಃ. ಇಲ್ಲಿ ಮೊದಲನೇ ಪಾದ, ಮೊದಲನೇ ಲೈನ್ನಲ್ಲಿ ಬರೋದು ಅದು ಸಂಪೂರ್ಣ ಒಂದೇ ಪದ. ಇಂದಿರಾ ಮಂದಸಾಂದ್ರಾಗ್ರ ಕಟಾಕ್ಷ ಪ್ರೇಕ್ಷಿತಾತ್ಮನೆ, ಅದು ಸಮಗ್ರ ಒಂದೇ ಪದ ಅದು. ಇದಕ್ಕೆ ಏನರ್ಥ ಅಂದ್ರೆ, ಇಂದಿರಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ, ಇಂದಿರಾ ಅಂತ ಹೇಳಿದ್ರೆ ಲಕ್ಷ್ಮೀದೇವಿ. ಇಂದಿರಾ ಅಮಂದ, ಅಮಂದ ಅಂತ ಹೇಳಿದ್ರೆ ನಾವು ಮೊದಲು ನೋಡಿದ್ವಿ, ಮಂದ ಅಂತ ಹೇಳಿದ್ರೆ ಕಡಿಮೆ, ಅಮಂದ ಅಂತ ಹೇಳಿದ್ರೆ ಕಡಿಮೆ ಅಲ್ಲ ಅಂತ, ಜಾಸ್ತಿ ಅಂತ. ಸಾಂದ್ರ, ಸಾಂದ್ರ ಅಂದ್ರೆ ನಾವು ಕನ್ನಡದಲ್ಲಿ ಕೇಳಿರ್ತೇವೆ, ಭೂಮಿಯಲ್ಲಿ ಸಾಂದ್ರತೆ ಜಾಸ್ತಿ ಇದೆ ಅಂತ, ಅಂದ್ರೆ ಒದ್ದೆಯಾಗಿರುವುದು. ಅಗ್ರ್ಯ, ಅಗ್ರ್ಯ ಅಂದ್ರೆ ಶ್ರೇಷ್ಠವಾಗಿರುವುದು.
ಹಾ, ಅದು ರಮಾರಮಣ ಏವೈಕೋ ರಣಜಿಚ್ಚರಣಂ ಸತಾಂ ಕಾರಣಂ ಕಾರಣಸ್ಯಾಪಿ ತರುಣಾದಿತ್ಯ ಸಪ್ರಭ ಅಂತ. ಅದು ಕೆಲವೊಂದು ಹಸ್ತಪ್ರತಿಗಳಲ್ಲಿ ಆ ಒಂದು ಎರಡು ಶ್ಲೋಕ ಸಿಕ್ಕಿದೆ. ಕೊನೆಗೆ ಏವ ಹನ್ನೊಂದನೇ ಶ್ಲೋಕ ಏವಂ ಇದ ಪರೋ ವಿಷ್ಣು ಅವ್ಯಾತ್ ಶ್ರೀ ಪುರುಷೋತ್ತಮ ಅಂತ. ಅಂದ್ರೆ ಸಾಮಾನ್ಯವಾಗಿ ಅದಕ್ಕೆ ವಿಶ್ವಪತಿ ತೀರ್ಥರಾಗ್ಲಿ ಬೇರೆ ಯಾರು ಕೂಡ ಅದಕ್ಕೆ ಅಷ್ಟು ವ್ಯಾಖ್ಯಾನ ಮಾಡಿಲ್ಲ, ಹಾಗಾಗಿ ಅದನ್ನ ಯಾರು ಅಷ್ಟು ಇಟ್ಕೊಳ್ಳೋದಿಲ್ಲ. ಹಾಗೆ ಇಷ್ಟೇ ಅಜಾಯ ಜನೈತ್ರೇಸ್ಯ ಶ್ಲೋಕ ಮತ್ತೆ ಇಂದಿರಾ ಮಂದ್ರ ಸಾಂದ್ರಾಗ್ರೆ ಎರಡು ಶ್ಲೋಕವನ್ನೇ ಜಾಸ್ತಿ ಜನ ಅಂಗೀಕಾರ ಮಾಡೋದು. ಆ ಎರಡು ಶ್ಲೋಕನ ಪ್ರಕ್ಷಿಪ್ತ ಅಂತ ಹೇಳ್ತಾರೆ. ಹಾಗಾಗಿ ಇಂದಿರಾ ಮಂದ್ರ ಸಾಂದ್ರಾಗ್ರೆ ಶ್ಲೋಕ. ಅಗ್ರ್ಯ ಅಂತ ಹೇಳಿದ್ರೆ ಶ್ರೇಷ್ಠವಾದಂತಹ, ಕಟಾಕ್ಷ, ಕಟಾಕ್ಷ ಅಂತ ಹೇಳಿದ್ರೆ ಕಡೆಗಣ್ಣಿನ ನೋಟ ಅಂತ. ಪ್ರೇಕ್ಷಿತ ಆತ್ಮನೆ, ಪ್ರೇಕ್ಷಿತ ಅಂತ ಹೇಳಿದ್ರೆ ನೋಡೋದು, ಅಂತಹ ಆತ್ಮ ಸ್ವರೂಪವುಳ್ಳಂತಹ ಪರಮಾತ್ಮನಿಗೆ ಹೇಳ್ತಾ ಇದ್ದಾರೆ. ಅಂದ್ರೆ ಒಟ್ಟು ತಾತ್ಪರ್ಯ ಏನಂತ ಹೇಳಿದ್ರೆ, ಲಕ್ಷ್ಮೀದೇವಿ ತನ್ನ ಅಮಂದ ಅಂದ್ರೆ ಶ್ರೇಷ್ಠವಾದಂತಹ ಸಾಂದ್ರ, ಸಾಂದ್ರ ಅಂದ್ರೆ ಒದ್ದೆಯಾಗಿರುವುದು ಅಂತ. ಏನು ಒದ್ದೆಯಾಗಿರುವುದು ಅಂತ ಹೇಳಿದ್ರೆ, ಭಕ್ತಿ ಎಂಬಂತಹ ರಸದಿಂದಾಗಿ ಆ ಲಕ್ಷ್ಮೀದೇವಿಯ ಕಣ್ಣೆಂಬುದು ಒದ್ದೆಯಾಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಅಷ್ಟು ವಿಶಿಷ್ಟವಾದಂತಹ ಭಕ್ತಿ ಪರಮಾತ್ಮನಲ್ಲಿ ಅಂತ. ಇಂದಿರ ಅಮಂದ್ರ ಸಾಂದ್ರಾಗ್ರೆ, ಗಟ್ಟಿಯಾದಂತಹ ವಿಶಿಷ್ಟವಾದಂತಹ ಭಕ್ತಿ, ಅಂದ್ರೆ ಯಾರೂ ಮಾಡಲಿಕ್ಕೆ ಆಗದೇ ಇರುವಂತಹ ಅತಿ ಹೆಚ್ಚು ಭಕ್ತಿಯನ್ನು ಮಾಡೋದು ಲಕ್ಷ್ಮೀದೇವಿ ಅಂತ. ಅಮಂದ ಸಾಂದ್ರ ಅಗ್ರ್ಯ ಕಟಾಕ್ಷ ಅಂತ ಹೇಳಿದ್ರೆ ಶ್ರೇಷ್ಠವಾದಂತಹ ಅವಳ ಕಣ್ಣಿನ ನೋಟ. ಯಾಕೆಂದ್ರೆ ಲಕ್ಷ್ಮೀದೇವಿಯ ಕಣ್ಣೇ ಅಷ್ಟು ಚಂದ, ಕಮಲ ಲೋಚನೆ ಎಂಬುದಾಗಿ ಕರೀತಾರೆ. ಸುಂದರವಾದಂತಹ ಕಮಲದಂತಹ ಕಣ್ಣುಳ್ಳವಳು ಲಕ್ಷ್ಮೀದೇವಿ. ಅಂತಹ ಲಕ್ಷ್ಮೀದೇವಿಯ ಕಡೆಗಣ್ಣಿನ ನೋಟ ಅಂದ್ರೆ ಅದು ಇನ್ನೂ ಸುಂದರವಾದದ್ದು. ಅಂತಹ ಅಗ್ರ್ಯ ಕಟಾಕ್ಷ, ಸುಂದರವಾದಂತಹ ಕಡೆಗಣ್ಣಿನ ನೋಟದಿಂದಾಗಿ ಪ್ರೇಕ್ಷಿತ ಆತ್ಮನೇ, ಅವಳು ನಿರಂತರವಾಗಿ ಆ ಪರಮಾತ್ಮನ ನೋಡ್ತಾ ಇದ್ದಾಳೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಸುಮಾರು ಇಷ್ಟು ನಾವು ಪಾಠದಲ್ಲಿ ಎರಡು ಎರಡು ಮೂರು ಸಲ ಬಂತು, ಲಕ್ಷ್ಮೀದೇವಿ ನಿರಂತರವಾಗಿ ನೋಡ್ತಾ ಇದ್ದಾಳೆ, ನಿರಂತರವಾಗಿ ನೋಡ್ತಾ ಇದ್ದಾಳೆ. ಅಂದ್ರೆ ಇಷ್ಟು ಸಲ ಹೇಳುವಂತಹ ಆಂತರ್ಯ ಏನು ಅಂತ ಹೇಳಿದ್ರೆ, ನಾವು ಕೂಡ ವಿಶಿಷ್ಟವಾಗಿ ಪರಮಾತ್ಮನ ಹತ್ತಿರ ನಮ್ಮ ದೃಷ್ಟಿಯನ್ನು ಹಾಯಿಸಬೇಕು, ನಮ್ಮ ಮನಸ್ಸನ್ನು ಕೊಡಬೇಕು. ಹಾಗಾಗಿ ಮತ್ತೆ ಮತ್ತೆ ಅದನ್ನು ಹೇಳ್ತಾ ಇದ್ದಾರೆ. ಹೀಗೆ ಲಕ್ಷ್ಮೀದೇವಿ ತನ್ನ ಕಡೆಗಣ್ಣಿನ ನೋಟದಿಂದಾಗಿ ಭಕ್ತಿಯಿಂದಾಗಿ ಪರಮಾತ್ಮನನ್ನು ನೋಡ್ತಾ ಇದ್ದಾಳೆ. ಅಂತಹ ಪರಮಾತ್ಮ ಅವನ ಕಾರ್ಯ ಏನು ಅಂತ, ಅವನ ಕೆಲಸ ಏನು ಅಂತ ಹೇಳಿದ್ರೆ ಮಧ್ವಾಚಾರ್ಯ ಹೇಳ್ತಾರೆ ಅಸ್ಮದಿಷ್ಟೈಕ ಕಾರ್ಯಾಯ ಅಂತ. ಅಂದ್ರೆ ಅವನ ಪ್ರಧಾನ ಕಾರ್ಯ, ಅವನಿಗೆ ತುಂಬಾ ಇಷ್ಟವಾದಂತಹ ಕಾರ್ಯ ಏನು ಅಂತ ಹೇಳಿದ್ರೆ ಅಸ್ಮದಿಷ್ಟೈಕ, ಅಂದ್ರೆ ಭಕ್ತರಿಗೆ ಅವರವರ ಅಭೀಷ್ಟಗಳನ್ನು ಕೊಡುವುದೇನೆ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಕರವಾದಂತಹ ಕೆಲಸ. ಯಾಕೆಂದ್ರೆ ಪರಮಾತ್ಮನಿಗೆ ತುಂಬಾ ಇಷ್ಟ ಯಾರು ಅಂತ ಹೇಳಿದ್ರೆ ಅವನ ಭಕ್ತರು, ಅವನಲ್ಲಿ ವಿಶಿಷ್ಟವಾದಂತಹ ಭಕ್ತಿಯನ್ನು ಮಾಡುವವರು, ತಮ್ಮ ಹೃದಯದಲ್ಲಿ ಪರಮಾತ್ಮನನ್ನು ಹೊತ್ತುಕೊಂಡವರು, ಅವರು ಪರಮಾತ್ಮನಿಗೆ ಇಷ್ಟ. ಹಾಗಾಗಿ ಅವರಿಗೆ ಅವರ ಇಷ್ಟ ಕಾಮನೆಗಳನ್ನು ಪೂರೈಸುವುದೇನೆ ಪರಮಾತ್ಮನಿಗೆ ಅತ್ಯಂತ ಇಷ್ಟ ಕಾರ್ಯ, ಪ್ರೀತಿಕರವಾದಂತಹ ಕಾರ್ಯ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಪರಮಾತ್ಮ ತನ್ನ ಭಕ್ತರಿಗೆ ಪ್ರೀತಿಯಿಂದಾಗಿ ಅವರವರ ಅಭೀಷ್ಟಗಳನ್ನು ಕೊಡ್ತಾನೆ ಅಂತ ಒಂದು ಅರ್ಥ. ಇನ್ನೊಂದು ಅರ್ಥ ಅಸ್ಮದಿಷ್ಟೈಕ ಕಾರ್ಯಾಯ ಅಂತ ಹೇಳಿದ್ರೆ ಪರಮಾತ್ಮ ನಮಗೆ ಇಷ್ಟ ಆಗಿರಬೇಕು ಅಂತ. ಅಂದ್ರೆ ಉತ್ತಮ ಭಕ್ತರು ಅಂತ ಇರ್ತಾರೆ. ಉತ್ತಮ ಭಕ್ತರು ಅಂತ ಹೇಳಿದ್ರೆ ಅವರಿಗೆ ಮೋಕ್ಷ ಬೇಕು ಅಂತ ಅವರಿಗೆ ಇಚ್ಛೆ ಇರುತ್ತೆ. ಸಾಮಾನ್ಯವಾಗಿ ಮೋಕ್ಷ ಬೇಕು ಅಂತ ಯಾಕೆ ಇಚ್ಛೆ ಇರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಸುಖ ಇರುತ್ತೆ, ದುಃಖ ಇರೋದೇ ಇಲ್ಲ, ಆರಾಮಾಗಿರ್ಬೋದು ಅಂತ ಕೆಲವರಿಗೆ ಮೋಕ್ಷದ ಬಯಕೆ ಇರುತ್ತೆ. ಆದರೆ ಉತ್ತಮ ಭಕ್ತರು ಅಂತ ಅಂದ್ರೆ ಪರಮಾತ್ಮನಲ್ಲಿ ಗರಿಷ್ಠವಾದಂತಹ ಭಕ್ತಿಯನ್ನು ಮಾಡುವಂಥವ್ರು, ಅವರಿಗೂ ಮೋಕ್ಷ ಬೇಕು ಅಂತ ಆಸೆ ಇರುತ್ತೆ. ಸಾಮಾನ್ಯರಿಗೂ ಆಸೆ ಇರುತ್ತೆ. ಸಾಮಾನ್ಯರಿಗೆ ಯಾಕೆ ಆಸೆ ಇರುತ್ತೆ? ಅಲ್ಲಿ ಸುಖ ಇರುತ್ತೆ ಅಂತ. ಆದರೆ ಉತ್ತಮ ಭಕ್ತರಿಗೆ ಯಾಕೆ ಮೋಕ್ಷ ಬೇಕು ಅಂತ ಆಸೆ ಇರುತ್ತೆ ಅಂತ ಹೇಳಿದ್ರೆ, ಅವರು ವಿಶ್ವಪತಿ ತೀರ್ಥರು ಹೇಳುವಂತೆ ನಾರಾಯಣಸ್ತು ಮೋಕ್ಷಾರ್ಥೇ ಮೋಕ್ಷೋ ನಾನ್ಯಾರ್ಥ ಇಚ್ಛ ಇಷ್ಯತೆ ಏವಂ ಮಧ್ಯಮ ಭಕ್ತಾನಾಂ ಉತ್ತಮಾನಾಂ ನ ಕಸ್ಯಚಿತ್ ಅರ್ಥೋ ನಾರಾಯಣೋ ದೇವಃ ಸರ್ವಮನ್ಯತ್ ತದರ್ಥಕಂ ಅಂತ. ಮೋಕ್ಷಕ್ಕೆ ಹೋದರೆ ಅಲ್ಲಿ ಪರಮಾತ್ಮನ ದರ್ಶನ ನಿರಂತರವಾಗಿ ಆಗುತ್ತೆ ಎಂಬಂತ ಉದ್ದೇಶದಿಂದಾಗಿ ಅವರು ಮೋಕ್ಷವನ್ನು ಬಯಸ್ತಾರೆ. ಹೀಗೆ ಮೋಕ್ಷವನ್ನು ಬಯಸುವವರಲ್ಲಿ ಎರಡು ರೀತಿ ಜನ ಇರ್ತಾರೆ. ಒಂದು ಸುಖ ಸಿಗುತ್ತೆ ಅಂತ, ಇನ್ನು ಕೆಲವರು ಅಲ್ಲಿ ಪರಮಾತ್ಮನ ದರ್ಶನ ನಮಗೆ ಆಗುತ್ತೆ, ಪರಮಾತ್ಮನ ದರ್ಶನ ಆದರೆ ಸಾಕು, ಅದರಿಂದ ಬೇರೆ ಯಾವುದೂ ಬೇಡ. ನಾರಾಯಣಸ್ತು ಮೋಕ್ಷಾರ್ಥೆ ಮೋಕ್ಷೋ ನಾನ್ಯಾರ್ಥ ಇಷ್ಯತೆ, ಮೋಕ್ಷಕ್ಕೋಸ್ಕರ ಪರಮಾತ್ಮವನ್ನು ಬಯಸುವುದು ಅಥವಾ ಪರಮಾತ್ಮನಿಗೋಸ್ಕರ ಮೋಕ್ಷವನ್ನು ಬಯಸುವುದು. ಒಟ್ಟಿನಲ್ಲಿ ಪ್ರಧಾನ ಉದ್ದೇಶ ಇಷ್ಟೇ, ಪರಮಾತ್ಮನ ದರ್ಶನ ನಮಗೆ ನಿರಂತರವಾಗಿ ಆಗ್ತಾ ಇರಬೇಕು ಎಂಬುದು, ಅದು ಉತ್ತಮ ಭಕ್ತರು ಎಂಬುದಾಗಿ ಈ ಒಂದು ವಿಶ್ವಪತಿ ತೀರ್ಥರು ಒಂದು ಪ್ರಮಾಣವನ್ನು ಕೊಡ್ತಾರೆ. ಅದು ವಾಸ್ತವಿಕವಾಗಿ ಗೀತಾಭಾಷ್ಯದಲ್ಲಿ ಭಗವದ್ಗೀತೆ ವ್ಯಾಖ್ಯಾನವನ್ನು ಮಾಡ್ಬೇಕಾದ್ರೆ ಮಧ್ವಾಚಾರ್ಯರು ಕೊಟ್ಟಂತಹ ಶ್ಲೋಕ ನಾರಾಯಣಸ್ತು ಮೋಕ್ಷಾರ್ಥೇ ಮೋಕ್ಷೋ ನಾನ್ಯಾರ್ಥ ಇಷ್ಯತೆ ಅಂತ. ಮೋಕ್ಷಕ್ಕೋಸ್ಕರ ಪರಮಾತ್ಮನನ್ನು ಬಯಸ್ತಾರೆ, ಯಾಕೆ ಅಂದ್ರೆ ಅಲ್ಲಿ ಹೋದರೆ ನಿರಂತರವಾಗಿ ಸುಖ ಸಿಗುತ್ತೆ ಅಂತ. ಇನ್ನು ಕೆಲವರು ಪರಮಾತ್ಮನ ದರ್ಶನ ಅಲ್ಲಿ ನಿರಂತರವಾಗಿ ಆಗುತ್ತೆ ಅಂತ ಮೋಕ್ಷವನ್ನು ಬಯಸ್ತಾರೆ. ಹೀಗೆ ವ್ಯತ್ಯಾಸ, ಪರಮಾತ್ಮನಿಗೋಸ್ಕರ ಮೋಕ್ಷವನ್ನು ಬಯಸುವುದು ಬೇರೆ, ಮೋಕ್ಷಕ್ಕೋಸ್ಕರ ಪರಮಾತ್ಮನನ್ನು ಬಯಸುವುದು ಬೇರೆ. ಅಂದ್ರೆ ಶ್ರೇಷ್ಠವಾದದ್ದು ಯಾವುದು ಅಂದ್ರೆ ಪರಮಾತ್ಮನಿಗೋಸ್ಕರ ಮೋಕ್ಷವನ್ನು ಬಯಸುವುದು. ಅರ್ಥಾತ್ ಪರಮಾತ್ಮನ ದರ್ಶನ ನಿರಂತರವಾಗಿ ನಮಗೆ ಮೋಕ್ಷದಲ್ಲಿ ಆಗುತ್ತೆ, ಅವನ ವಿಶೇಷವಾದ ಅನುಗ್ರಹ ಆಗುತ್ತೆ ಅಂತ ಬಯಸುವುದು ಅಂತ. ಹೀಗೆ ಅಸ್ಮದಿಷ್ಟೈಕ ಕಾರ್ಯಾಯ ಅನ್ನುವಂಥ ಶಬ್ದಕ್ಕೆ ಒಟ್ಟು ಎರಡು ರೀತಿಯಾಗಿ ಅರ್ಥ. ಒಂದು ಅರ್ಥ, ಪರಮಾತ್ಮ ನಮಗೆ ನಿರಂತರವಾಗಿ ಅಭೀಷ್ಟಗಳನ್ನೇ ಕೊಡ್ತಾ ಇರ್ತಾನೆ, ಅದೇ ಪರಮಾತ್ಮನಿಗೆ ಇಷ್ಟ ಅಂತ ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ಅರ್ಥ, ನಾವು ನಿರಂತರವಾಗಿ ಪರಮಾತ್ಮನನ್ನೇ ಬಯಸಬೇಕು, ಪರಮಾತ್ಮನನ್ನು ವಿಶೇಷವಾಗಿ ಚಿಂತನೆ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಅವರು ನಿಜವಾದಂತಹ ಶ್ರೇಷ್ಠ ಭಕ್ತರು, ಪರಮಾತ್ಮನನ್ನು ವಿಶೇಷವಾಗಿ ಬಯಸುವವರು, ಅನು ಅವನ ಅನುಗ್ರಹವನ್ನು ಬಯಸುವವರು ಪರಮಾತ್ಮನ ಭಕ್ತರು. ಹೀಗೆ ನಾವು ಪರಮಾತ್ಮನನ್ನು ಬಯಸಬೇಕು. ಅಂತಹ ಪೂರ್ಣಾಯ ಹರಯೇ ನಮಃ ಅಂತ. ಪೂರ್ಣಾಯ ಅಂತ ಹೇಳಿ ಪರಿಪೂರ್ಣನಾದವನು ಅಂತ. ಜ್ಞಾನ ಭಕ್ ಜ್ಞಾನ, ಬಲ, ಐಶ್ವರ್ಯ, ಹೀಗೆ ಪ್ರತಿಯೊಂದರಲ್ಲೂ ಕೂಡ ಪರಿಪೂರ್ಣತೆಯನ್ನು ಪಡೆದಂಥವನು ಪರಮಾತ್ಮ. ಅಂತಹ ಪೂರ್ಣಾಯ ಹರಯೇ ನಮಃ. ಹರಿ ಅಂತ ಹೇಳಿದ್ರೆ ನಮ್ಮೆಲ್ಲರ ಪಾಪಗಳನ್ನು ಹರಣ ಮಾಡುವವನು, ಅಪಹಾರ ಮಾಡುವವನು ಪರಮಾತ್ಮ. ಅಂತಹ ಪರಮಾತ್ಮನಿಗೆ ನಮಸ್ಕಾರ ಎಂಬುದಾಗಿ ಈ ಎರಡನೇ ಅಧ್ಯಾಯದ ಕೊನೆಯ ಶ್ಲೋಕ ಒಂಬತ್ತನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಲಕ್ಷ್ಮೀದೇವಿ ತನ್ನ ವಿಶಿಷ್ಟವಾದಂತಹ ಭಕ್ತಿಯಿಂದ ಒದ್ದೆಯಾಗಿರುವಂತಹ ಕಣ್ಣುಗಳಿಂದಾಗಿ ಪರಮಾತ್ಮನನ್ನು ನಿರಂತರವಾಗಿ ನೋಡ್ತಾ ಇದ್ದಾಳೆ. ಅಂತಹ ಪರಮಾತ್ಮನಿಗೆ ಪ್ರಧಾನ ಕಾರ್ಯ ತನ್ನ ತನ್ನ ಭಕ್ತರ ಅವರವರ ಅಭೀಷ್ಟಗಳನ್ನು ಕೊಡುವುದೇ ಪ್ರ ಪರಮಾತ್ಮನ ಪ್ರಧಾನ ಕಾರ್ಯ. ಅದೇ ರೀತಿಯಾಗಿ ನಾವು ವಿಶೇಷವಾಗಿ ಪರಮಾತ್ಮನನ್ನೇ ಬಯಸಬೇಕು. ಅಂತಹ ಪೂರ್ಣಾಯ ಹರಯೇ ನಮಃ, ಪರಿಪೂರ್ಣನಾದಂತಹ ಪರಮಾತ್ಮನಿಗೆ ನಮಸ್ಕಾರ ಎಂಬುದಾಗಿ ಈ ಒಂದು ಒಂಬತ್ತನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಒಟ್ಟು ಎರಡು ಅಧ್ಯಾಯ ಮುಗಿಯುತ್ತೆ. ಮತ್ತೆ ಮುಂದಿನ ಅಧ್ಯಾಯ ಅದು ಪ್ರಸಿದ್ಧವಾಗಿ ನಮ್ಮ ನಮ್ಮ ಕರ್ಮಗಳನ್ನು ಕುರು ಭುಂಕ್ಷ, ಕೇವಲ ನೀನು ಸುಖವನ್ನು ಅನುಭವಿಸಲಿಕ್ಕೆ ಮಾತ್ರ ಇಲ್ಲಿಗೆ ಬಂದಿಲ್ಲ, ನಿನ್ನ ಪಾಲಿನ ಕರ್ತವ್ಯವನ್ನು ಕೂಡ ನೀನು ಅವಶ್ಯವಾಗಿ ಮಾಡಲೇಬೇಕು ಎಂಬುದಾಗಿ ತಿಳಿಸುವಂತ ಒಳ್ಳೆ ಸುಂದರವಾದಂತಹ ಅಧ್ಯಾಯ ಅದು ಮೂರನೇ ಅಧ್ಯಾಯ. ಆ ಮೂರನೇ ಅಧ್ಯಾಯದ ಪಾಠವನ್ನು ಮುಂದಿನ ಪಾಠದಿಂದ ಶುರು ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.